ಈ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಗುರು ಹಿರಿಯರು ಹಾಗೂ ಸಹೋದರರಿಗೆ ವಂದಿಸಿ ಮತ್ತು ಈ ಕ್ರಿಕೆಟ್ ತಂಡದಲ್ಲಿ ಸ್ಪರ್ಧಾಳುಗಳಿಗೆ ವಂದಿಸಿ, ಈ ಶ್ರೀ ಮಾರುತೇಶ್ವರ ತರುಣ ಸಂಘ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಅಂಗವಾಗಿ ಕಿಲ್ಲಾ ಓಣಿ ಹಾಗೂ ಕೋಳಿಪೇಟೆ ಯುವ ಬಳಗದವರು K P L cricket tournament ಎರಡು ಸಾವಿರದ ಇಪ್ಪತ್ತೈದು ಸೀಸನ್ ನಾಲ್ಕು, ಅಂದ್ರೆ ನಾಲ್ಕನೇ ಸಲ ಇದು. ಹಾಂ ಹಾಂ ಹಾಗಾಗಿ ಇದು ಕ್ರಿಕೆಟ್ ಏನು ಇಟ್ಟಿದ್ದೀರಲ್ಲ, ತುಂಬ ಖುಷಿ ಆಯಿತು ಬಂದು ಹೇಳಿದಾಗ. ಇರಬೇಕು, ಯಾಕಂದ್ರೆ ಹಳ್ಳಿಯಲ್ಲಿ ಆಲ್ರೆಡಿ ಎಲ್ಲ ಕ್ರೀಡೆಗಳು ಹೊರಟೋಗ್ತಿದಾವೆ. ಯಾಕಂದ್ರೆ ನೀವು ಯುವ ತರುಣರು ಈ ಕ್ರಿಕೆಟ್ ಇಟ್ಟಿದ್ದು ಖುಷಿ ಅನಿಸ್ತೈತಿ. ಯಾಕಂದ್ರೆ ಈಗ ಎಲ್ಲರೂ ಮೊಬೈಲ್ನಾಗ ಕ್ರಿಕೆಟ್ ಆಡ್ಬಿಡ್ತೀರಿ ನೀವು, ಆಡ್ತೀರಾ ಇಲ್ವಾ? ಹಾ, ಮೊಬೈಲಲ್ಲಿ ಕ್ರಿಕೆಟ್ ಇದೆ, ಚೆಸ್ ಇದೆ, ಬೇಕಾದಂಥ ಗೇಮ್ಸ್ ಇದಾವು, ಕಾರ್ಡ್ಸ್ ಇದಾವು, ಪಿಕ್ಚರ್ ನೋಡ್ತೀರಿ, ಸೀರಿಯಲ್ ನೋಡ್ತೀರಿ. ಆದ್ರೆ ಎಲ್ಲರೂ ಮೊಬೈಲಿಗೆ ಬಹಳಷ್ಟು ಯುವಕರು ಅಡಿಕ್ಟ್ ಆಗಿದ್ದಾರೆ. ಅದರಿಂದ ಹೊರಗೆ ಬರ್ಬೇಕಂತಂದ್ರೆ ಈ ಥರ ಕ್ರೀಡೆಗಳು ನಿಮಗೆ ಬರಬೇಕು. ಇಲ್ಲಾಂದ್ರೆ ಮೊಬೈಲ್ಗೆ ಜಾಸ್ತಿ ನೀವು ಅಡಿಕ್ಟ್ ಆಗ್ಬಿಡ್ತೀರಿ. ಹಾ, ಗೇಮ್ ಆಡ್ತೀರಿ, ಆಮೇಲೆ ಟಿ ವಿಯಲ್ಲಿ ನೋಡ್ತೀರಿ, ಅಲ್ಲ ಇಲ್ಲ ನೀವು ಕಂಪ್ಯೂಟರ್ ಇದ್ದವ್ರು ಕಂಪ್ಯೂಟರ್ದಾಗ ನೋಡ್ತೀರಿ. ಅದಕ್ಕಿಂತ ಇದು ಮೆಚ್ಚುಗೆ ಆಯ್ತು. ಎಲ್ಲ ಯುವಕರು ಈ ರೀತಿಯಾಗಿ ಹೊರಗೆ ಬಂದು ಕ್ರೀಡೆಗಳಿಗೆ ಮಹತ್ವ ಕೊಡಬೇಕು. ಯಾಕಂದ್ರೆ ನಿಮ್ಮ ಶಕ್ತಿನೂ ಬರ್ತೈತೆ. ಇಲ್ಲಾಂದ್ರೆ ಮೈಂಡು ಏನಾಗುತ್ತೆ ಅಂದ್ರೆ ಬರೇ T V, mobile, mobile, mobile. ಆಮೇಲೆ ಯುವಕರು ಫ್ರೆಂಡ್ಸ್ ಹೋಗ್ತಾರ ಈ ಮೊಬೈಲಿಂದ. ಈ ಥರ ಕ್ರಿಕೆಟ್ ಆಡೋದ್ರಿಂದ, ಕಬಡ್ಡಿ ಆಡೋದ್ರಿಂದ, ವಾಲಿಬಾಲ್ ಆಡೋದ್ರಿಂದ ಫ್ರೆಂಡ್ಶಿಪ್ ಬೆಳಿತೈತೆ, ಎಲ್ಲರೂ ಪರಿಚಯ ಆಗ್ತಾರ. ಆಮೇಲೆ ನಿಮಗೂ ಏನಾಗುತ್ತ, ಹುಮ್ಮಸ್ಸ ಒಂದು ಬರುತ್ತ ಮುಂದೆ ಹೋಗ್ಬೇಕಂತ ಅನ್ನೋದು. ಅದರಲ್ಲಿ ಕ್ರಿಕೆಟ್ ಹೇಳ್ಬೇಕಂದ್ರ ಇದು ಒಬ್ರದ ಆಟ ಅಲ್ಲ, ತುಂಬಾ ಜನ. ಈಗ ನೋಡಿ, ನೀವು ಮೂರು ಓಣಿಗಳು ಸೇರಿ ನೀವು ಕ್ರಿಕೆಟ್ ಆಡ್ತೀರಂದ್ರ ಮೂರು ಓಣಿಯವರು ನಿಮ್ಗ ಪರಿಚಯ ಆಗ್ತಾರ. ಆಮೇಲೆ ಎಲ್ಲಾರು ಫ್ರೆಂಡ್ಶಿಪ್ ಆಗುತ್ತ. ಆಮೇಲೆ ಇದರಿಂದ ನೀವು ಮುಂದೆ ಹೋದಾಗ ಮತ್ತೆ ಬೇರೆ ಹಳ್ಳಿಯವ್ರ ಜೊತೆ ಕ್ರಿಕೆಟ್ ಆಡಕ್ ನಿಮ್ಗ ಫ್ರೆಂಡ್ಶಿಪ್ ಸಿಗುತ್ತಾ, ಬಾಂಧವ್ಯ ಸಿಗುತ್ತಾ, ಸಂಬಂಧಗಳು ಸಿಗುತ್ತಾ, ಗೆಳೆತನನೂ ಸಿಗುತ್ತೆ ಈ ಕ್ರಿಕೆಟ್ಲಿಂದ. ಕ್ರಿಕೆಟ್ ದೊಡ್ಡವ್ರಿಗೆ ಅಂತ ಅಲ್ಲ, ಹದಿನಾಲ್ಕು ವರ್ಷದವ್ರಿಗೆ ಅಂತಲ್ಲ, ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ಐವತ್ತು ವರ್ಷ, ಮೂವತ್ತೈದು ನಲ್ವತ್ತು ವರ್ಷದವರೆಗೂ ಈಗ ಹೆಂಗ ಸಚಿನ್ ತೆಂಡೂಲ್ಕರ್ ಅವರು ಎಲ್ಲ ಆಟ ಆಡಿದ್ರು, ಅಲ್ಲಿವರೆಗೂ ಬೆಳಿತೈತಿ ಇದು ನಿಮ್ಮ ಕ್ರಿಕೆಟ್ ಒಂದು ಗೆಳೆತನ ಅಂತ ಹೇಳ್ತೀನಿ ನಾನು. ಮತ್ತು ಇದು ರಾಜ್ಯ ರಾಜ್ಯಕ್ಕಿರ್ತ, ದೇಶಗೆ ದೇಶಕ್ಕಿರ್ತ, ದೇಶಾದ್ಯಂತ ಅಲ್ಲ ಪ್ರಪಂಚದಂತನೂ ಈ ಕ್ರೀಡೆ ಎಲ್ಲರಿಗೂ ಇಷ್ಟವಾಗುತ್ತೆ. ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡವ್ರ ತನನು ಕ್ರಿಕೆಟ್ ಐತೆ, ವರ್ಲ್ಡ್ ಕಪ್ ಅಂತಂದ್ರೆ ಎಲ್ಲರೂ ಏನ್ ಮಾಡ್ತಾರೆ, ಕೆಲಸ ಸಮಯ ಬಿಟ್ಟು ಕಳಿಸಿ ಟಿವಿ ಮುಂದ ಮತ್ತೆ ಇದ್ರಕ್ಕೆ ಬೆಟ್ ಕಟ್ತಾರ, ಚಾಲೆಂಜ್ ಮಾಡ್ತಾರ. ನೀ ಕರ್ನಾಟಕ ಇದ್ರೆ ಕರ್ನಾಟಕದ್ದು, ಇಂಡಿಯಾ ಇದ್ರೆ ಇಂಡಿಯಾ ಕಪ್ ಗೆಲ್ಲತ್ತಂತೇಳಿ. ಈ ತರ ಕ್ರಿಕೆಟ್ದ ಒಂದು ಬಾಂಧವ್ಯ ಇಡೀ ಪ್ರಪಂಚದಿಂದನೂ ಸಂಬಂಧಗಳು ಬೀಳ್ತೈತಿ. ನಮ್ಮ ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಿ ಆಟ ಆಡ್ತೀವಿ, ಆ ದೇಶದವ್ರು ಬಂದು ನಮ್ಮ ದೇಶಕ್ಕೆ ಆಟ ಆಡ್ತಾರ. ಎಲ್ಲ ಕ್ರೀಡೆಗಳಲ್ಲಿ ಅತ್ಯಂತವಾದ ಕ್ರೀಡೆ ಅಂದ್ರೆ ಕ್ರಿಕೆಟ್ ಅಂತ ನಾನು ಭಾವಿಸ್ತೀನಿ. ಈ ರೀತಿಯಾಗಿ ನೀವು ಮುಂದುವರ್ಕೊಂತ ಯುವ ಪೀಳಿಗೆಯಿಂದ ದೊಡ್ಡವರಾಗತನೂ ಕ್ರೀಡೆಗಳನ್ನು ಬೆಳೆಸ್ರಿ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ಅದೇ ರೀತಿಯಾಗಿ ನಮ್ಮ ಓಣಿ ಹಿರಿಯರಾದಂತಹ ಶ್ರೀಯುತ ಸಿದ್ದಣ್ಣ ಗಂಟೆಯವರು ಒಂದೆರಡು ಹಿತನುಡಿಗಳನ್ನು ಹೇಳ್ತಾರೆ.